ಟರ್ನ್ ಓವರ್ ಅಂತ ಐತೆ.
ನೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದಿದೆ ಪಂಚ ಮಾಡಿ ಅವ್ರ ಪರಿಹಾರ ಮುಟ್ಸಿ ಇವನು ಹುಡುಪ ನೀನು ಬೆಳಿಬೇಕು.
ಇಲ್ಲ ಸರ್, ಹೋಗಿದ್ದೇವೆ ನಾವು. ಪಿ ಡಿ ಒ ಸರ್ ಇಬ್ಬರು ಹೋಗಿ ಎಲ್ಲ ಪ್ರಕರಣ ಮಾಡಿ ಎಲ್ಲ ಕಳ್ಸಿದ್ದೀವಿ ಸರ್.
ಏ ಮಗನೇ, ನೀ ಮಾತಾಡಿದ ಭಾಷೆ ಏನು ನಿಂದು? ಆ ಮಿನಿಸ್ಟರ್ ಮಾತಾಡೋದಿಲ್ಲ ಅಲ್ಲಿ. ಇಲ್ಲೇ ನೋಡಿ, ಪಿ ಡಿ ಒ ಮೊದಲೇ ಹೇಳ್ತೇನೆ, ಇವಂಗ ಡಿ ಸಿ ರಿಪೋರ್ಟ್ ಹಾಕ್ತೇನೆ ನಿಮ್ಮ ಬಗ್ಗೆ. ನೀವು ಇವಂಗ ಹಗರ್ ತಗೊಂಡ್ರೆ ಖಬರ್ದಾರ್. ಇವ ಏನ್ ಮಾಡ್ತಾ ಇದ್ದಾನೆ? ರಾಮನಗರದಿಂದ ಬೆಳಗಾವ್ ಆಪರೇಟ್ ಮಾಡ್ತಾ ಇದ್ದಾನೆ. ಯಾವ ಊರಿಂದ ಬೆಳಗಾವ್?
ಅಥಣಿ ಸರ್.
ಅತನೇ ಇಲ್ಲಿಂದ ಅವ ಐದು ಮಿನಿಟ್ ಹೋದ್ರೆ ಬೆಳಗಾವ್ ಲೋಂಡ. ಇಲ್ಲಿ ಇರುವುದಿಲ್ಲ ಅವ, ಬರೆದು ಕೊಡ್ತೇನೆ ನಾನು. ಹೆಡ್ ಕ್ವಾರ್ಟರ್ಸ್ ಇರುವುದಿಲ್ಲ ನೀವು. ವಾರದಲ್ಲಿ ಎರಡು ದಿನ ಇರಬಹುದು, ಐದು ದಿನ ಅಲ್ಲಿ ಹೊಡಿತೀವಿ ಬುಡ್ಚಂತೆ. ಇವು ಮೊದಲು ಶಿಫ್ಟ್ ಮಾಡ್ರಿ. ಏ, ಇವ್ರ ಹೆಸರು ಬರ್ಕೊಡ್ರಿ. ಈಗ ಹುಡುಗಿ ಹೆಣ್ಮಕ್ಳದ್ದು ಏನಾಗಿದೆ ನಿಮ್ಗೆ ಗೊತ್ತಿಲ್ಲ?
ಫೋನ್ ಬಂದು
ಇದಾನವ.
ಸರ್, ಅದು ಏನಿದೆ ಸರ್, ಜಂಟಿ ಸಮೀಕ್ಷೆ ಆಗ್ತಿತ್ತು ಸರ್ ಮತ್ತು ಇಂಜಿನಿಯರ್ ರಿಪೋರ್ಟ್ ಮಾಡಿರ್ತಾರೆ. ಅದು ಬಿಲೋ ಫಿಫ್ಟೀನ್ ಪರ್ಸೆಂಟ್ ಹಾನಿಯಾಗಿದ್ದರೆ ಅಲ್ಲಿ ಕೊಡೋದಕ್ಕೆ ಪ್ರೊವಿಷನ್ ಇಲ್ಲ sir. Below above fifteen percent ಇದ್ದರೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ ಕೊಡೋದಕ್ಕಿದೆ ಸರ್. ಇವ್ರದ್ದು ಬಿಲೋ ಫಿಫ್ಟೀನ್ ಪರ್ಸೆಂಟ್ ಇರೋದ್ರಿಂದ ಅವ್ರಿಗೆ ಪರಿಹಾರ ಬಂದಿಲ್ಲ ಸರ್.
ಮತ್ತು ಅವಾಗ ಎಂಡೋರ್ಸ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ ನೀವು.
ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್.
ಎಲ್ಲಿ ಎಲ್ಲಿ
ಸರ್,
ಅರ್ಧ ಮನಿನೇ ಹೋಗಿದೆ ಸರ್.
ಮನೆನೆಲ್ಲ ಬಿದ್ದೈತಂತ, ಮನೆ ಇಡಲಿಕ್ಕೆ ಜಾಗ ಜಾಗ ಇಲ್ಲ ಅಂತ ಅದಕ್ಕೆ.
ಅರ್ಧ ಮನೆ ಹೋಗಿತ್ತು ಸರ್. ಅವ್ರಿಗೆ ಗೊತ್ತಿದ್ದಿಲ್ಲ ಸರ್. ಪಿ ಡಿ ಅವ್ರಿಗೆ ಅಲ್ರಿ ತಹಶೀಲ್ದಾರ್ ಸಾಹೇಬ್ರ ದಿಕ್ಕೇ
ನೀವು ಕೆಲಸ ಮಾಡ್ರಿ ಸ್ವಾಮಿ. ಏಯ್ ಏಯ್ ತಡಿವೆ, ಏಯ್ ನೀವು ಅಕ್ಕಿ ಜೊತೆ ಹೋಗ್ರಿ ಹೋಗ್ರಿ.
ಸರ್ ಓಕೆ.
ಇಷ್ಟದಾರು ಹುಡುಗಾಟ ಮಾಡಬೇಡ್ರಿ. ಪ್ಯಾಂಟ್ ಇಲ್ಲ ಮಾಡೇನೆ, ಪ್ಯಾಂಟ್ ಇಲ್ಲ ಮಾಡೇನೆ. ಇದಕ್ಕೆ ನೀವು ಉತ್ತರ ಕೊಡು, ಉತ್ತರ ಅಲ್ಲ. ಆಕೆ ಹೇಳ್ತಾಳೆ ಮನೇನೇ ಇಲ್ಲ ನನಗೀಗಂತ. ನೀ ಹೇಳ್ತೀಯ ಹದಿನೈದು ಪರ್ಸೆಂಟ್ ಡ್ಯಾಮೇಜು. ಏನು
ಇಲ್ಲ ಸರ್, ನಾವು ವಿಸಿಟ್ ಮಾಡಿಕೊಂಡು ರೀ ರೀ ಇದನ್ನ ರೀ ರಿವಿಸಿಟ್ ಮಾಡ್ಕೊಂಡು ಇದು ಮಾಡ್ತೀವಿ ಸರ್.
ಏನು ನಿಮ್ಮ ಅಪ್ಪನ ಹಣ ಕೊಡ್ತೀರೋ, ನಿಮ್ಮ ಅಜ್ಜ ನಿಮ್ಮ ಅಪ್ಪನ ಹಣ ಕೊಡ್ತೀರೋ, ನಿಮ್ಮ ಅಜ್ಜನ ಹಣ ಕೊಡ್ತೀರಿ? ಏ ರಿವಿಸಿಟ್ ಅಲ್ಲ, ಗೋ ವಿತ್. ನನ್ನ ಮುಂದೆ ಒಂದು ಜಾಯ್ನ್ ಆಗ್ರಿ, ಗಾಡಿ ಹಾಕೊಂಡು ಹೋಗ್ರಿ ಆ ಹೆಣ್ಮಕ್ಳಿಗೆ.
ಓಕೆ.
ತೊಗೊಂಡ್ರಿ ಆ ವಿಲೇಜ್ ಅಕೌಂಟೆಂಟ್ಗೆ ಸ್ಪಾಟ್ ಮೇಲೆ ಹೋಗ್ರಿ. ಸ್ವಲ್ಪ ನೀವು ಡಿಲಾ ಆಗ್ಬಿಟ್ರೆ ತಹಸೀಲ್ದಾರ್ ಇಲ್ಲ ಬೇಡ ಅಂತ ಹೇಳ್ಬಿಡ್ರಿ. I will help you to go from here from ಜೋ. ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನ ತಗೊಂಡು ಮುಟ್ಸೋದು ನಿನ್ನ ಕೆಲಸ.
ಪರಿಹಾರ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಎಷ್ಟು ವರ್ಷ ಆದ ನೀವ? ಏಯ್, ಎಷ್ಟು ವರ್ಷ ಆದ ಇದೆ?
ಎರಡು.
ನೀವು ರೆಕಮೆಂಡ್ ಮಾಡಿ ಸಸ್ಪೆನ್ಷನ್ ಇದ್ದೀವಿ. ಡಿ ಸಿಗೆ ಹೇಳ್ತೇನೆ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ. ನಿಂದಾದ್ರೆ ಏನು ಮಾಡ್ತೀರಿ? ಒಂದು ತಿಂಗಳ ಪಗಾರ ಬಂದಿಲ್ಲ ರೇ, ಒಂದು ತಿಂಗಳ ಪಗಾರ ನಿನ್ಗೆ ಬಂದಿಲ್ಲ, ನೀ ಏನು ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ.
ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿಯಾಗಿ ಮಾತಾಡಿ. ಶಾಸಕರು ಹೋಗಿ ಹೆಂಗಾಯ್ತ ಮಾಡೋದು?
ನಾಲಾಯಕ್ ಮಗ. ಇಲ್ಲ, ಇವನ್ ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ರಜೆ ಮೇಲೆ ಹೋಗಿ ನಡಿ, ಗೆಟ್ ಔಟ್. ನಾಲಾಯಕ್ ಮಗ. ಪರಿಹಾರ ನೋಡಿ.
ಈಗ ನಾನು ಹೋಗಿ ನೋಡಿ.